ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ದೀಪ್ತಿ ದೀಪು. ನಾವೀಗ ಎಲ್ಲಿದ್ದೀವಿ ಅಂತಂದರೆ ಕಟೀಲ್ನಲ್ಲಿದ್ದೀವಿ. ಅರ್ಲಿ ಮಾರ್ನಿಂಗು ನಾವು ದರ್ಶನಕ್ಕೆ ಹೋಗಬೇಕಾಗಿತ್ತು. ಹಂಗಾಗಿ ಆಟೋ ಹತ್ಕೊಂಡು ನಾವು ದೇವಸ್ಥಾನ ತಲುಪಿದ್ವಿ. ದೇವಸ್ಥಾನದಲ್ಲಿ ದರ್ಶನ ಚೆನ್ನಾಗಾಯಿತು. ಆಗ್ತಾನೆ ದೇವ್ರಿಗೆ ನೈವೇದ್ಯ ಇಡ್ತಾಯಿದ್ರು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹತ್ರದಿಂದನೇ ದರ್ಶನ ಆಯಿತು. ತುಂಬ ಮನ್ಸಿಗೆ ಖುಷಿ ಆಯಿತು. ಅದಾದಮೇಲೆ ಹೊರಗಡೆ ಬಂದು ಮತ್ತೆ ಆಟೋ ಹಿಡ್ಕೊಂಡು ನಾವು ರೂಮ್ಸ್ ಕಡೆಗೆ ಹೋದ್ವಿ. ಅಲ್ಲಿ ಟಿಫನ್ ರೆಡಿಯಾಗಿತ್ತು. ಟಿಫನ್ ತಿನ್ಕೊಂಡು ನಾವು ಹೊರಟಿದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳದಲ್ಲಂತೂ ಫುಲ್ಲು ರಶ್ ಇತ್ತು. ಯಾಕೆ ಅಂದರೆ ಅವತ್ತು ಕಿರುಷಷ್ಠಿ ಇತ್ತು. ಸೊ ಹಂಗಾಗಿ ಏನಾಗಿತ್ತು ಅಂತಂದರೆ ಅಲ್ಲಿ ಕ್ರಿಸ್ಮಸ್ ರಜೆ ಇರೋದ್ರಿಂದನೂ ಜನ ರಶ್ ಇದ್ದರು. ಬಟ್ ಆದರೂ ನಮ್ಗೆ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾವು ಅಲ್ಲಿಂದ ಹೊರಟಿದ್ದು ಸೌತಡ್ಕಾಗೆ ಹೋದ್ವಿ. ಸೌತಡ್ಕದಲ್ಲಿ ಗಣಪತಿದು ದೇವ್ರ ದರ್ಶನ ಆಯಿತು. ತುಂಬ ಚೆನ್ನಾಗಿತ್ತು, ಮನಸ್ಸಿಗೆ ತುಂಬ ಖುಷಿ ಆಯಿತು. ಎಲ್ಲ ಕಡೆಯೂ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಮ್ಗೆ ಉಡುಪಿ ಒಂದರಲ್ಲೇ ನಮಗೆ ದರ್ಶನ ಅಂತ ಆಗಿಲ್ಲ. ಅಲ್ಲಿ ಬಿಟ್ಟರೆ ಇನ್ನೆಲ್ಲ ಕಡೆಯೂ ದರ್ಶನ ಚೆನ್ನಾಗಾಯಿತು. ಕ್ಯೂ ಇದ್ರೂ ಪರವಾಗಿಲ್ಲ, ಬಟ್ ಏನಂದರೆ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನೀವು ದರ್ಶನ ಮಾಡ್ಕೋಬೋದು. ಆಮೇಲೆ ನಾವು ಅಲ್ಲಿಂದ ಹೊರಟಿದ್ದು ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೊರಟ್ವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೇಳಬೇಕು ಅಂದರೆ ಕಿರುಷಷ್ಠಿ ಅಂದರೆ ಸುಬ್ರಹ್ಮಣ್ಯನ ದೇವರಿಗೇ ವಿಶೇಷ. ಕಿರು ಷಷ್ಠಿಗೆ ಇಷ್ಟೊಂದು ವಿಶೇಷ ಮಾಡಿದ್ದಾರೆ ಅಂದರೆ ಇನ್ನು ಷಷ್ಠಿಗೆ ಇನ್ನು ಯಾವ ರೇಂಜಿಗೆ ನಮ್ಮ ದೇವಸ್ಥಾನದಲ್ಲಿ ಅಲಂಕಾರ ಮಾಡ್ಬೋದು. ಇದು ಕಿರು ಷಷ್ಠಿಗೋಸ್ಕರ ಆನೆ ಎಲ್ಲ ತರಿಸಿದ್ರು ಅಲ್ಲಿ ಮೆರವಣಿಗೆಗೋಸ್ಕರ, ಮತ್ತು ರಥ ಎಳೀತಾ ಇದ್ದರು. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಅವತ್ತು ನಮ್ಗೆ ಈ ಥರ ಚಾನ್ಸ್ ಸಿಕ್ಕಿದ್ದೇ ಒಂದು ನಮ್ಮ ಅದೃಷ್ಟ ಅನ್ಬೋದು. ನಾವು ಯಾವತ್ತೂ ಈ ಥರ ನೋಡಿಲ್ಲ. ಸುಮಾರು ಸತಿ ಹೋಗಿದ್ದೀವಿ, ಬಟ್ ಯಾವತ್ತೂ ನೋಡಿಲ್ಲ. ಈಗ ದೇವ್ರ ಮೆರವಣಿಗೆಗೆ ದೇವ್ರನ್ನ ಈಗ ತಗೊಂಡು ಬರ್ತಾರೆ, ಉತ್ಸವ ಮೂರ್ತಿ ಇದನ್ನ ತಗೊಂಡು ಬರ್ತಾರೆ. ಒಳಗಡೆ ದೇವ್ರ ದರ್ಶನನೂ ನಮ್ಗೆ ಹಂಗೆ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಬನ್ನಿ ನೋಡುವ ನಮ್ಮ ದೇವ್ರನ್ನ. ನೋಡಿದ್ರಲ್ಲ ದೇವ್ರನ್ನ, ತುಂಬ ಚೆನ್ನಾಗಿತ್ತು. ಮೆರವಣಿಗೆ ಹೋಗಿದ್ದೇ ಹೋಗಿದ್ದು, ಪಟಾಕಿಗಳು ಸುರಿ ಮಳೆ ಅಂತೀರಾ. ತುಂಬ ನೋಡಿ ಎಷ್ಟು ಖುಷಿ ಆಯಿತು ಅಂದರೆ, ಇಲ್ಲ ಅಂದರೂ ಒಂದು ಅರ್ಧ ಗಂಟೆಯಲ್ಲಿ ಪಟಾಕಿ ಹೊಡಿತಾನೇ ಇದ್ದರು. ತುಂಬ ಪಟಾಕಿ ಹೊಡಿತಾನೇ ಇದ್ದರು. ಮತ್ತು ರಥ ನೋಡಿ ಆಲ್ರೆಡಿ ಅಲ್ಲಿಂದ ಅಲ್ಲಿಗೆ ಹೋಗಿದೆ. ನಾವು ಹಿಂದೆನೇ ಹೊರಟ್ವಿ. ನಮಗೂ ಟೈಮ್ ಇತ್ತು ಆ್ಯಕ್ಚುಲಿ. ಇದು ಲಾಸ್ಟ್ ಡೇ ಆಗಿರೋದ್ರಿಂದ ನಾವು ಇಲ್ಲಿಂದನೇ ಡೈರೆಕ್ಟು ಇನ್ನು ನಾವು ಬೆಂಗಳೂರಿಗೆ ಹೊರಡೋ ಥರ ಇತ್ತು. ಸೊ ಅದಕ್ಕೆ ನಾವು ಅಲ್ಲೇ ಟೈಮ್ ಸಖತ್ತಾಗಿ ಕಳೆದ್ವಿ. ಆಮೇಲೆ ದೇವ್ರ ಪ್ರಸಾದ ಸಿಕ್ತು. ದೇವ್ರ ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು, ಅದು ತಿಂದ್ವಿ. ಆಮೇಲೆ ಹೊರಟ್ವಿ ನಾವು ಅಲ್ಲಿಂದ. ಆಮೇಲೆ ಬರ್ತಡೇ ಇತ್ತು ನಮ್ಮ ಬಸ್ಸಲ್ಲಿ ಬಂದಿರೋರದೇ. ಪಾಪ ಇವರು ಚೆನ್ನೈಯಿಂದ ಬಂದಿದ್ದರು. ಅವ್ರ ಬರ್ತಡೇ ಸೆಲೆಬ್ರೇಷನ್ನ ಬಸ್ಸಲ್ಲಿಂದನೇ ಇಳಿದು ಮಾಡಿಸಿದ್ರು. ತುಂಬ ಸಂತೋಷ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್. ನೋಡ್ತಾ ಇರ್ಬೋದು. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.